ಕಂಚಿ ಕಾಮಕೋಟಿ ಪೀಠದಂದು ಇವರಿಗೆ ಪ್ರತಿ ವರ್ಷ ನಾವು ಮಹಾಮೇರು ಚಂದನ ಮೇರು ಪ್ರಸಾದವನ್ನು ಕಳಿಸ್ತೀವಿ. ಅದು ನಮ್ಮ ನಿತ್ಯ ಪೂಜೆಯಲ್ಲಿ ಚಂದ್ರಮೌಳೀಶ್ವರ ಸ್ವಾಮಿ ಮತ್ತು ಮಹಾತ್ರಿಪುರ ಸುಂದರಿ ದೇವಿಯವನ್ನು ಮೇರು ಆಮೇಲೆ ಪ್ರತಿದಿನ ಅಲ್ಲಿ ಮಠದಲ್ಲಿ ಚಂದನ ತಯಾರು ಮಾಡ್ತಾರೆ. ಇಲ್ಲಿ ಈ ಥರ ಇಲ್ಲಿ ದೇವಸ್ಥಾನಗಳಲ್ಲಿ ಮಾಡ್ತಾರೋ ಪ್ರಾಚೀನ ಪದ್ಧತಿಯಲ್ಲಿ ಆ ಚಂದನವನ್ನು ನಾವು ಅಲಂಕಾರ ಮಾಡ್ತೀವಿ. ಅಲ್ಲಿ ಮೇರು ಆದ ಪ್ರತೀಕ ಅದು ಕೂಡ ಬರ್ತದೆ. ಅಲ್ಲಿ ಚಂದನ ಮೇರು ಅಂತ ಹೇಳ್ತಾರೆ. ಮೇರು ಅಂದರೆ ಅದು ದೇವಿ ಅವರ ಯಂತ್ರ. ಚಂದನ ಮೇರು, ಚಂದನಲ್ಲಿ ಈ ತ್ರಿಕೋಣ ಅದೆಲ್ಲ ಬರ್ತದೆ. ಅದನ್ನು ಭಕ್ತರ ಮನೆಯಲ್ಲಿ ದೇವಿ ಪೂಜೆ ಮಾಡುವುದು ಅಲ್ಲಿ ಸಂಪ್ರದಾಯ ಇದೆ. ಅಲ್ಲಿ ಕಂಚಿ ಆ ಕಡೆ ಅದು ಯಾರು ಅತ್ಯಂತ ಸನ್ನಿಹಿತ ಭಕ್ತರು ಇದ್ದಾರೋ, ಅಭಿಮಾನಿಗಳು ಇದ್ದಾರೋ ಅವರಿಗೆ ಕೊಡುವುದು ಆ ಚಾತುರ್ಮಾಸ ಸಮಯದಲ್ಲಿ ಪ್ರಸಾದ ಕಳಿಸುವುದು ಒಂದು ಕಂಚಿ ಮಠಕ್ಕೆ ಒಂದು ಪುರಾತನ ಸಂಪ್ರದಾಯ ಇದೆ. ಆ ಸಂಪ್ರದಾಯದಲ್ಲಿ ಈ ಕಾಶಿ ರಾಜ ಮತ್ತು ಬೇರೆ ಬೇರೆ ರಾಜ ಅವರಿಗೆಲ್ಲ ನಾವು ಕಳಿಸ್ತೀವಿ. ಆ ಥರ ಸತ್ಸಂಬಂಧ ಇವರಿಗೆ ಸನ್ನಿಹಿತ ಸಂಬಂಧ ಇದೆ ಕಂಚಿಪೀಠ ಮತ್ತು ನಮ್ಮ ವೀರೇಂದ್ರ ಹೆಗ್ಡೆ ಅವರಿಗೆ. ಅದಕ್ಕೋಸ್ಕರವಾಗಿ ಅದು ಪ್ರತ್ಯೇಕ ಗೌರವ, ಅದು ಪ್ರತ್ಯೇಕ ಅಭಿಮಾನ, ಪ್ರತ್ಯೇಕ ಅದು ಅನುಗ್ರಹ. ಆ ಥರ ಇಲ್ಲಿ ಪ್ರತಿ ಸಂವತ್ಸರ ನಾವು ಕಳಿಸ್ತೀವಿ. ನಾವು ಬಂದು 20 ವರ್ಷ ಮುಂಚೆ ಬಂದಿದ್ದೀವಿ. ಈ ಕಾರ್ಯಕ್ರಮಕ್ಕೋಸ್ಕರವಾಗಿ ನಾವು ಇಲ್ಲಿ ಉದ್ಘಾಟನೆಗೋಸ್ಕರ ಅನ್ನದಾನ ಹಾಲು, ಸುಸಜ್ಜಿತ ಅನ್ನದಾನ ಹಾಲು ಉದ್ಘಾಟನೆಗೋಸ್ಕರವಾಗಿ ಬಂದಿದ್ದೀವಿ. ಪ್ರತಿ ವರ್ಷ ಕೂಡ ನಾವು ಸಂಬಂಧ ಈ ಥರ ಇಟ್ಕೊಳ್ತೀವಿ. ಅಲ್ಲಿ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಇವನ್ನು ಕರೆದು ಸನ್ಮಾನ ಮಾಡುವುದು ಇದೆಲ್ಲ ಇದೆ. ಆಗ ಕರ್ನಾಟಕದಲ್ಲಿ ಇವರ ವಿಷಯದಲ್ಲಿ ನಮ್ಮ ಗುರುಗಳು ಶ್ರೀ ಜಯೇಂದ್ರ ಸರಸ್ವತಿ ಸ್ವಾಮಿಗಳವರು ಬಹಳ ಅಭಿಮಾನ, ಅವರದು ಅಭಿಮಾನ ಇದೆ. ನಮ್ಮ ಪರಮಾಚಾರ್ಯದ ಶ್ರೀ ಶ್ರೀ ಚಂದ್ರಶೇಖರ ಸರಸ್ವತಿ ಸ್ವಾಮಿಗಳು ಅವರದ ಅನುಗ್ರಹ ಇದೆ. ಅವರದ ಅನುಗ್ರಹ ಪಾತ್ರ ವೀರೇಂದ್ರ ಹೆಗ್ಡೆ. ನಮ್ಮ ಗುರುಗಳು ಶ್ರೀ ಶ್ರೀ ಜಯೇಂದ್ರ ಸರಸ್ವತಿ ಸ್ವಾಮಿಗಳವರದ ಅಭಿಮಾನ ಪಾತ್ರರಾಗಿ ಅವರು ಚೆನ್ನಾಗಿ ಈ ಪ್ರದೇಶದಲ್ಲಿ ಏನು ಇದು ಮಲೆನಾಡು ಆ ಥರ ಇದು ಏನು ಪ್ರದೇಶ ಇದೋ ಇಲ್ಲಿ ಈ ಪ್ರದೇಶದಲ್ಲಿ ಅವರು ಬಹಳ ಕೆಲಸ ಮಾಡ್ತಾರೆ. ಇನ್ಕ್ಲೂಸಿವ್ ಗ್ರೋತ್ ಅಂತ ಎಲ್ಲ ವಿಷಯದಲ್ಲಿ, ವೈದ್ಯದಲ್ಲಿ ಅವರು ಆರ್ಥಿಕ ಪರವಾಗಿ ಅವರಿಗೂ ಸಹಾಯ ಮಾಡುವುದು, ಜನತಾ ಮತ್ತು ಜನಾರ್ದನಕ್ಕೆ ಸೇವೆ ಮಾಡ್ತಾರೆ. ಅದಕ್ಕೋಸ್ಕರವಾಗಿ ನಾವು ಮಲೆನಾಡು ಎಲ್ಲಿ ಸೇವೆ ಮಾಡ್ತಾರೆ ಅಂತ ಮನಸ್ಸು ಇಟ್ಕೊಂಡು ಮಲೆನಾಡು ರತ್ನ ಅಂತ ನಿನ್ನೆ ಅವರಿಗೆ ಸನ್ಮಾನ ಮಾಡಿದ್ದೀವಿ. ಆ ಥರ ಈ ಪ್ರದೇಶದಲ್ಲಿ ಯಾರೆಲ್ಲ ಇಲ್ಲಿ ಮ್ಯೂಸಿಯಂ ನೋಡಿದ್ದೀವಿ ನಾವು, ಮಂಜೂಷಾ ಮ್ಯೂಸಿಯಂ ನೋಡಿದ್ದೀವಿ. ಇಲ್ಲಿ ಇರುವವರೆಲ್ಲ ಅವರು ಒಂದು ಸಣ್ಣ ಸಣ್ಣ ಕೆಲಸ ಮಾಡ್ತಾರೆ. ಅವರು ಇಲ್ಲೇ ಅವರು ಅನುಭವ, ಇವರದ ಆಸಕ್ತಿ, ಅನುಭವ ಇದೆಲ್ಲ ಇಲ್ಲೇ ಇದೆ. ಬೇರೆ ಕಡೆ ಹೋಗಿ ನೋಡುವುದಕ್ಕೆ ಶಕ್ತಿ ಕಡಿಮೆ ಮತ್ತು ಸಮಯ ಸಿಕ್ಕುವುದಿಲ್ಲ. ಇವರು ನಿಮ್ಮ ಪ್ರತಿನಿಧಿವಾಗಿ, ನಿಮ್ಮ ಪ್ರತಿನಿಧಿ ಆ ಥರ ಯಾರು ಆಫ್ರಿಕಾ ಹೋಗ್ತಾರೋ ಅಮೆರಿಕಾ ಹೋಗ್ತಾರೋ ಎಲ್ಲ ಅಲ್ಲಿ ಏನು ದೊಡ್ಡ ವಿಷಯ, ಉತ್ತಮ ವಿಷಯ ನೋಡ್ತಾರೋ ಅದೆಲ್ಲ ಇಲ್ಲಿ ತಗೊಂಡು ಇಲ್ಲಿ ಚೆನ್ನಾಗಿ ಇದು ಮ್ಯೂಸಿಯಂ ಮಾಡಿದ್ದಾರೆ. ಮನೆಯಲ್ಲಿ ದೊಡ್ಡ ವ್ಯಕ್ತಿಗಳು ಯಾರು ಇದ್ದಾರೋ ಅವರು ಬೆಳಗ್ಗೆ ಹೋಗಿ ವಾಪಸ್ ಬರುವಾಗ ಮಕ್ಕಳಿಗೋಸ್ಕರವಾಗಿ ಏದೋ ಅಲ್ಲಿ ನಾವು ಇದು ವಸ್ತ್ರ ನೋಡಿದ್ವಿ, ಆಭೂಷಣ ನೋಡಿದ್ವಿ, ಆಭರಣ ನೋಡಿದ್ವಿ, ಬಿಸ್ಕೆಟ್ ನೋಡಿದ್ವಿ, ಏದೋ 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 ಸಮಾಚಾರ ಮನಕ್ಕೋಸ್ಕರವಾಗಿ ಮಕ್ಕಳು ಕೊಡ್ತಾರೆ. ಆ ಥರ ಇವರು ಇಲ್ಲಿಂದು ದೇಶ ವಿದೇಶಗಳೆಲ್ಲ ಹೋಗಿ ಇಲ್ಲಿ ನಿಮಗೋಸ್ಕರವಾಗಿ ಒಂದು ಚೆನ್ನಾಗಿ ಎಕ್ಸ್ಪೋಷರ್, ವಿಶ್ವದರ್ಶನ, ಲೋಕದಲ್ಲಿ ಏನು ಆಗುತ್ತದೆ, ನಾವು ಎಲ್ಲಿ ಇದ್ದೀವಿ, ನಾವು ಎಲ್ಲಿ ಏನು ಯಾವ ಥರ ಕೆಲಸ ಮಾಡಬೇಕು, ಅದಕ್ಕೋಸ್ಕರವಾಗಿ ಜಾಗೃತಿ ಮತ್ತು ಜಾನ್ಕಾರಿ, ಜಾನ್ಕಾರಿ ಇನ್ಫಾರ್ಮೇಷನು, ಜಾಗೃತಿ ಅವೇರ್ನೆಸ್ಸು. ನಾವು ಆ ಮ್ಯೂಸಿಯಂದಲ್ಲಿ ಲಿಟ್ರೇಚರ್ ಇದೆ, ಇದು ತಿರುಪತಿ ವೆಂಕಟೇಶ್ವರ ಸ್ವಾಮಿ ಅವ್ರಿಗೆ ಯಾವ ಥರ ಅಲಂಕಾರ ಮಾಡ್ತಾರೋ ಆ ಥರ ಒಂದು ವಸ್ತ್ರ ಅದೆಲ್ಲ ನೋಡಿದ್ವಿ, ಪಾತ್ರಗಳು ನೋಡಿದ್ವಿ, ನೈವೇದ್ಯ ಪಾತ್ರಗಳು, ಇದು ಅತಿರಸ ಅದು ಮಾಡುವುದು, ವಿಶೇಷ ಅನೇಕ ಥರ ಪಾತ್ರ, ತುಲಾಭಾರ ಮತ್ತು ಅವರಿಗೆ ವೆಂಡಿ, ಸಿಲ್ವರು ಮಂಟಪ, ಮಂಜುನಾಥ ಸ್ವಾಮಿ ಅವರದ ಮಂಟಪ, ಪಲ್ಲಕ್ಕಿ, ಅನೇಕ ಪ್ರಕಾರದ ಕ್ಯಾಮರಾಸು, ಫೋಟೋ ಕ್ಯಾಮರಾಸು, ಈ ಥರ ಒಂದು ಕಡೆ ವಿಜ್ಞಾನ, ಒಂದು ಕಡೆ ಅದು ಹಸ್ತಕಲಾ, ಇನ್ನೊಂದು ಕಡೆ ಇದು ಪೇಂಟಿಂಗು, ಈ ಥರ ಅದು ಬಹುಮುಖಿ ಪ್ರತಿಭಾ ಅಂತ ಹೇಳ್ತಾರೆ. ಆ ಥರ ಇವರದ ಅನುಭವವನ್ನು ವಾಪಸ್ಸು ಇದು ಜನತೆಗೆ ಕೊಡಬೇಕು, ಯುವತಕ್ಕೆ ಕೊಡಬೇಕಂತ ಉದ್ದೇಶದಿಂದ ಈ ಥರ ಮಾಡುವುದು. ಯಾರು ಸರ್ಕಾರದಲ್ಲಿ ಏದೋ ಮ್ಯೂಸಿಯಂ ಇದೆ, ಅದು ಬೇರೆ ವಿಷಯ, ದೇಶಕ್ಕೋಸ್ಕರವಾಗಿ ಅವರು ಮಾಡುವುದು ಸಮಾಚಾರ ಬೇರೆ. ಇವರು ಇಷ್ಟು ಸಮಯ ಕೊಟ್ಟು ಈ ಥರ ಜನತೆಗೋಸ್ಕರವಾಗಿ ನಾವು ಈ ಸಾಯಂಕಾಲ ಇದು ಗೋಶಾಲ ನೋಡಿದ್ದೀವಿ, ಚೆನ್ನಾಗಿದೆ ಅದು. ಬೇರೆ ಬೇರೆ ದೇಶಿ ಹಸು ಎಲ್ಲ ಮಾಡಿದ್ದಾರೆ. ಕಲ್ಪನಾ ಶಕ್ತಿ, ಕಲ್ಪನಾ ಮತ್ತು ಪ್ರಕಲ್ಪಗಳು, ಯೋಜನೆ, ಪ್ರಾಜೆಕ್ಟ್ಗಳು, ಪ್ರಕಲ್ಪ, ಕಲ್ಪನಾ ಥಿಂಕಿಂಗ್, ಇದು ಈ ಥರ ಮಾಡ್ಬೋದು, ಈ ಥರ ಮಾಡಿದ್ರೆ ಚೆನ್ನಾಗಿದೆ. ಆ ಥರ ಇವರದು ಇಂಜಿನಿಯರಿಂಗ್ ಸ್ಕಿಲ್ಸು, ಕಾರ್ಸ್ ಎಲ್ಲ ತೋರಿಸಿದ್ದಾರೆ. ಬೇರೆ ಬೇರೆ ಅವರು ದೇಶ ವಿದೇಶಗಳಿಂದ ಅದೆಲ್ಲ ನೋಡಿ ಒಂದು ಹಿಸ್ಟ್ರಿ, ನಮ್ಮ ಹಿಸ್ಟ್ರಿ ನಮ್ಮ ದೇಶದಲ್ಲಿ ಪ್ರಧಾನ, ಧಾರ್ಮಿಕ ಹಿಸ್ಟರಿ ಮತ್ತು ವಿದ್ಯಾ ವಿಷಯದಲ್ಲಿ ಹಿಸ್ಟ್ರಿ, ಇಂಜಿನಿಯರಿಂಗ್ ಸ್ಕಿಲ್ಸಲ್ಲಿ ಇದೆಲ್ಲ ಸ್ಟೂಡೆಂಟ್ಸಿಗೆ ಚೆನ್ನಾಗಿ ಉಪಯೋಗಕ್ಕೋಸ್ಕರ ಆಗುತ್ತದೆ. ಅವರ ಆಲೋಚನಾ ಮತ್ತು ಸಂಗ್ರಹಾಲಯ ಹೆಚ್ಚು ಹೆಸರಿಟ್ಟಿದ್ದಾರೆ. ಇದು ಸಂಗ್ರಹಾಲಯ ಎಲ್ಲ ದೇಶದ ವಿಸ್ತಾರ ಆಲಯ. ಸಂಗ್ರಹಾಲಯ ಅಂದರೆ ಈ ಸಂಗ್ರಹಾಲಯ ಅಂದರೆ ಬೇರೆ ಬೇರೆ ವಿಷಯವನ್ನು ಸಂಗ್ರಹ ಮಾಡಿ ಸೇರಿಸಿದ್ದಾರೆ, ಅದು ಸಂಗ್ರಹಾಲಯ. ಇನ್ನೊಂದು ಅರ್ಥ ಇದೆ, ಸಂಗ್ರಹ ಮೀನ್ಸ್ ಅದು ಸಾರ, ಸಂಕ್ಷೇಪ. ಇದು ಸಂಕ್ಷೇಪ ಇಲ್ಲ, ಸಂಗ್ರಹಾಲಯ ದ್ವಾರ ವಿಸ್ತಾರ ಆಲಯ. ಅದು ನಮ್ಮ ದೇಶ ಜನತೆಗೆ ಟೆಕ್ನಾಲಜಿ, ಟ್ರೇಡು, ಟ್ರೆಡಿಷನ್ ಇದಕ್ಕೋಸ್ಕರವಾಗಿ ಇಲ್ಲಿ ಸುಪಾರಿ ಎಲ್ಲ ಇರ್ತದೆ, ಇಲ್ಲಿ ಈ ಪ್ರದೇಶದಲ್ಲಿ ಸುಪಾರಿ. ಆ ಥರ ಜನತಕ್ಕೆ ದೊಡ್ಡ ವಿಷಯಗಳು, ಶ್ರೇಷ್ಠ ವಿಷಯಗಳನ್ನು ನೋಡುವುದಕ್ಕೆ ತಾವು ಬರಬೇಕಂತ ಸುಪಾರಿ ಇಲ್ಲಿ ಧರ್ಮಸ್ಥಳದಿಂದ ಎಲ್ಲರಿಗೆ ತಾಂಬೂಲ ಕೊಟ್ಟು ಎಲ್ಲ ನೋಡೋದಕ್ಕೆ ಬಂದು ಎಲ್ಲ ನೋಡ್ರಿ, ಅನುಭವ ತಗೊಂಡು ಹೋಗಿರಿ, ಆ ಥರ ಚೆನ್ನಾಗಿದೆ. ಒಂದು ಬೇಲ್ಗಾಡಿ ಅದು ತೋರಿಸಿದ್ದಾರೆ. ಅರ್ಧ ಭಾಗ ಇದು ಇಂಜಿನಿಯರಿಂಗ್ ಕಾರು, ಆ ಥರ ಇವ್ರದ್ದು ಚೆನ್ನಾಗಿದೆ. ಆಲೋಚನಾ ಮತ್ತು ಲೋಚನ, ಸಾತ್ವಿಕ ದೃಷ್ಟಿ, ಪ್ರೇಮ ದೃಷ್ಟಿ, ಲೋಚನ, ಆಲೋಚನ. ಜನತೆಗೆ ಏನೇನು ಬೇಕೋ ಅದೆಲ್ಲ ಅವರವರೇ ನೋಡಿ ಚೆನ್ನಾಗಿ ಮಾಡ್ತಾರೆ. ಇದು ನಾವು ಇದಕ್ಕೋಸ್ಕರವಾಗಿ ಇವರು 6-7 ತಿಂಗಳ ಮುಂಚೆ ಇಲ್ಲಿ ಬರಬೇಕಂತ ಹೇಳಿದರು, ಈ ಹಾಲ್ ಉದ್ಘಾಟನೆಗೋಸ್ಕರವಾಗಿ. ಅಲ್ಲಿ ಅನ್ನಪೂರ್ಣ ವಿಗ್ರಹ ಇಟ್ಟಿದ್ದಾರೆ. ಅನ್ನಪೂರ್ಣ ವಿಷಯದಲ್ಲಿ ಈ ಥರ ಕಂಚಿಯಲ್ಲಿ ಒಂದು ಶ್ಲೋಕ ಹೇಳ್ತಾರೆ. ಉರ್ವೀಧರೇಂದ್ರ ಕನ್ಯೆ ದರ್ವೀಭರಿತೇನ ಭಕ್ತಪೂರೇಣ ಗುರ್ವೀಂ ಅಕಿಂಚನಾರ್ತಿಂ ಖರ್ವೀ ಕುರುಷೇ ತ್ವಮೇವ ಕಾಮಾಕ್ಷಿ. ದರ್ವಿ ಅಂತ ಅದು ಏನು ಉದ್ಧರಣಿ ಇದೋ ಅದಕ್ಕೆ ದರ್ವಿ ಅಂತ ಹೇಳ್ತಾರೆ. ಇಲ್ಲಿ ಸ್ವರ್ಣ ದರ್ವಿ ಅಂತ ಇಟ್ಕೊಂಡು ಗುರುವಾರ ಅನ್ನದಾನ ಕಾರ್ಯಕ್ರಮವನ್ನು ಶುರು ಮಾಡಿದ್ವಿ. ಗುರುವೀಂ ಅಕಿಂಚನಾರ್ಥಿ, ದಾರಿದ್ರ್ಯ ಏನು ಇದೋ ಅದೆಲ್ಲ ನಾಶನ ಆಗಿ ಎಲ್ಲರಿಗೂ ಸುಭಿಕ್ಷ ಬರಬೇಕು. ಅದಕ್ಕೋಸ್ಕರವಾಗಿ ನಮ್ಮ ಸಂಸ್ಕೃತಿಯಲ್ಲಿ ದೇವತಾ ಯಾರೆಲ್ಲ ಇದ್ದಾರೋ ಅವರಿಗೆಲ್ಲ ನಾವು ಹವಿರ್ಭಾಗ ನಾವು ಸಮರ್ಪಣೆ ಮಾಡ್ತೀವಿ. ನೆಯ್ಯಿ, ಸಮಿಧ, ಸಕ್ಕರೆ ಪೊಂಗಲು ಇದೆಲ್ಲ ನಾವು ಹೋಮದಲ್ಲಿ ಇಡ್ತೀವಿ. ನಾರಿಕೇಳ ಇದೆಲ್ಲ. ಇದರಲ್ಲಿ ಎರಡು ದೇವತಕ್ಕೆ ಅದು ಖಂಡಿತವಾಗಿ ಒಂದು ಭಾಗ ಹೋಗ್ತದೆ. ಅವರು ಸರ್ಕಾರದಿಂದ ನಾರ್ತ್ ಈಸ್ಟು ಡೆವಲಪ್ಮೆಂಟ್ಗೋಸ್ಕರವಾಗಿ ಅಸ್ಸಾಮು ಆ ಪ್ರದೇಶ ವಿಕಾಸಕ್ಕೋಸ್ಕರವಾಗಿ ಸ್ವಲ್ಪ ಭಾಗ ಕೊಡ್ತಾರೆ. ಅದು ಆ ಥರ ಶೇರ್ ಹೋಲ್ಡರ್ ಅಂತ ಹೇಳ್ತಾರೆ. ಆ ಥರ ನಾವು ದೇವತೆಗೋಸ್ಕರವಾಗಿ ಏನು ಹವಿಸ್ಸು ಅಂದರೆ ಪೂಜಾ ಎಲ್ಲ ಮಾಡ್ತೀವೋ ಅಲ್ಲಿಂದ ಒಂದು ಭಾಗ ಅನ್ನ ದೇವತಕ್ಕೆ ಹೋಗ್ತದೆ, ಇನ್ನೊಂದು ಭಾಗ ನೀರು ದೇವತ, ಜಲದೇವತ ಅವರಿಗೋಸ್ಕರವಾಗಿ. ತಸ್ಮಾತ್ ಯಸ್ಸೈ ಕಸ್ಯೈ ಚ ದೇವತಾನಿ ಹವಿರ್ಗೃಹ್ಯತೆ ಭಾಗಿನ್ಯಾವೇವಾಸ್ಯ ಅಶನಾ ಪಿಪಾಸೇ ಭವತಃ. ಅಶನ ಮತ್ತು ಅನ್ನದೇವತ ಮತ್ತು ಪಿಪಾಸ ನೀರು ದೇವತ ಯಾರೆಲ್ಲ ಇದ್ದಾರೋ ಅವ್ರಿಗೂ ಆ ಥರ ಇದು ಮುಖ್ಯ ವಿಷಯ. ಇಲ್ಲಿ ಜಲಪ್ರಸಾದ ಮತ್ತು ಅನ್ನದಾನಕ್ಕೋಸ್ಕರವಾಗಿ ಇಷ್ಟು ಹೈಜೀನಿಕ್ಕು, ಕ್ಲೀನ್ನೆಸ್ಸು ಇದೆಲ್ಲ ಇದೆ. ಚೆನ್ನಾಗಿ ಭಕ್ತಿಭಾವ, ಪ್ರೇಮ ಕೂಡಿ ಈ ಥರ ಅವರು ಸನ್ಮಾನಪೂರ್ವಕ, ಸೌಕರ್ಯಪೂರ್ವಕವಾಗಿ ಈ ಥರ ಅನ್ನದಾನ ಮಾಡುವುದು ದೊಡ್ಡ ವಿಶೇಷ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.